ನೋಡಿ ರೈತ ಬಂದವರೇ, ಇಲ್ಲೂ ಸಾಕಷ್ಟು ಪ್ರಮಾಣದ ಒಂದು ಐನೂರಿಂದ ಆರುನೂರು ತೆಂಗಿದೆ ಇವ್ರದ್ದು. ನೋಡಿ, ಆ ಗರಿಗಳೆಲ್ಲ ಯಾವ ಥರ ಹಚ್ಚ ಹಸಿರಾಗಿದೆ. ಯಾವುದೇ ರೀತಿ ರಾಸಾಯನಿಕಗಳನ್ನ ಬಳಸಿಲ್ಲ, ಮತ್ತು ಯಾವುದೇ ರೀತಿ ಕೊಟ್ಟಿಗೆ ಗೊಬ್ಬರನೂ ಕೊಟ್ಟಿಲ್ಲ. ಆದರೂ ಕೂಡ ಈ ಮಟ್ಟದಲ್ಲಿದೆ ಅವ್ರಿಗೆ. ಗರಿಗಳೆಲ್ಲ ಲೆಂತು ನೋಡಿ, ಒಂದೊಂದು ಗಿಡದಿಂದ ಒಂದೊಂದು ಗಿಡಕ್ಕೆ ಚಾಚ್ಕೊಂಡಿದ್ದಾವೆ. ಯಾವುದೇ ರೀತಿ ಕೊಟ್ಟಿಗೆ ಗೊಬ್ಬರನೂ ಕೊಟ್ಟಿಲ್ಲ, ಬರೀ ಕೊಟ್ಟಿರೋದು ನಮ್ಮ Golden Soil ಉತ್ಪನ್ನಗಳನ್ನ ಮಾತ್ರ. ಆದರೂ ಕೂಡ ಒಂದು ಗಿಡಕ್ಕೆ ಇನ್ನೂರು ಇನ್ನೂರೈವತ್ತು ಕಾಯಿ ತೆಗಿತಿದ್ದಾರೆ ಸರಾಸರಿ.
ಇವರು ದನಿಂದು ಬೇರೆದು ಓಡಿಸ್ತಾ ಇಲ್ಲ, ಬರೀ ಇದೆ.
ಬರೀ ಇದೇನೆ ಸರ್. ಇಲ್ಲಿ ನೀವು ಇಲ್ಲಿ ನಾನೆಲ್ಲ ನೋಡಿದೆ, ಇಲ್ಲಿ ಪಕ್ಕದ ತೋಟದವರು ರೈತರು ಬಂದಿದ್ದಾರೆ.
ಹಾಂ,
ಇಲ್ಲೇ ಅವ್ರದ್ದು ಕೂಡ ಕೆಳಗಡೆ ತೋಟ ಇದೆ. ಅವರು ಇಲ್ಲಿ ನೋಡ್ತಾ ಇರ್ತಾರೆ ಈ ತೋಟಕ್ಕೆಲ್ಲ ಬಳಸ್ತಾ ಇರೋದು ಇಲ್ಲ. ಸರ್, ಈ ತೋಟದಲ್ಲಿ ನೀವು ನೋಡ್ದಂಗೆ ಬೇರೆ ಯಾವುದಾದ್ರೂ ಗೊಬ್ಬರಗಳೆಲ್ಲ ಬಳಸಿದಾರಾ ಸರ್ Golden Soil ಬಿಟ್ಟು?
ಯಾವುದು ಯಾವ ಯಾವುದು ಯಾವುದು ಬಳಸಿಲ್ಲ ಸರ್, ಇದೊಂದೇ ಬಳಸ್ತಾ ಇರೋದು, ಅದು ಯಾವುದು ಬಳಸಿಲ್ಲ.
ಇದಕ್ಕೆ ಬರೀ Golden Soil Golden Soil ಗೊಬ್ಬರಗಳನ್ನ ಮಾತ್ರ ಬಳಸಿರೋದು.
Golden Soil ಹಾಂ ಮಾತ್ರ ಬಳಸ್ತಾರೆ.
ಕೊಟ್ಟಿಗೆ ಗೊಬ್ಬರನೂ ಕೊಟ್ಟಿರೋದು ನೀವೇನೋ ನೋಡಿದ್ದೀರಾ ಈ ತೋಟಕ್ಕೆ?
ಕೊಟ್ಟಿಗೆ ಗೊಬ್ಬರ ಕೊಟ್ಟೇ ಇಲ್ಲ, ಈಗೊಂದು ಐದು ವರ್ಷದಿಂದ ಈಚೆಗೆ ಕೊಟ್ಟೇ ಇಲ್ಲ,
ಐದು ವರ್ಷದಿಂದ ಈಚೆಗೆ ಕೊಟ್ಟೇ ಇಲ್ಲ ಕೊಟ್ಟಿಗೆ ಗೊಬ್ಬರ.
ಕೊಟ್ಟೇ ಕೊಟ್ಟೇ ಇಲ್ಲ ಸರ್.
ಆದ್ರೂ ಗಿಡಗಳೆಲ್ಲ ಯಾವ ಥರ ಇದೆ ಸರ್ ಇವ್ರ ತೋಟದಲ್ಲಿ?
ಭಾಳ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಭಾಳ ಒಳ್ಳೆ ಫಸಲಾಗ್ತಾಯಿದೆ, ಚೆನ್ನಾಗಿದೆ, ಒಳ್ಳೆ ಹಸಿರಿದೆ, ಯಾವುದೇ ತೊಂದರೆ ಇಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಅಂದರೆ ಇವರು ಯಾವುದೇ ರೀತಿ ಕೊಟ್ಟಿಗೆ ಗೊಬ್ಬರ ಕೊಡದೇ ಇದ್ದರೂ ಈ ಮಟ್ಟಕ್ಕೆ ತೋಟ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾಂ ಹಾಂ ಈ ಮಟ್ಟಕ್ಕೆ ತೋಟ ಇದೆ, ಚೆನ್ನಾಗಿದೆ, ಹಾಕ್ಸ್ಕೊಬೋದು, ಎಲ್ಲರೂ ಹಾಕ್ಸ್ಕೊಬೋದು.
ನೀವೇ ಹಾಂ ಹಾಂ
ಒಳ್ಳೆ ಬೆಳೆ ಬರುತ್ತೆ, ಒಳ್ಳೆ ಇಳುವರಿ ಬರುತ್ತೆ, ಏನು ತೊಂದರೆ ಇಲ್ಲ. ಒಳ್ಳೆ ಗೊ ಒಳ್ಳೆ ಗೊಬ್ಬರ, ಹಾಂ ಒಳ್ಳೆ ಇಳುವರಿ.
ಅಂದರೆ ಕಡ್ ಕಡಿಮೆ ಖರ್ಚಿನಲ್ಲಿ ಒಳ್ಳೆ ಇಳುವರಿ. ಹಾಂ, ನೀವೇನು ಯಾಕೆಂದರೆ ನಾನು ಆ ರೈತರುಗಳ್ದು ಅವ್ರ ತೋಟದ್ದು ಅವ್ರು ಹೇಳ್ಬೋದು, ಆದರೆ ಇಲ್ಲಿ ನೀವು ಅಕ್ಕಪಕ್ಕನೇ ಇರ್ತಿರ್ತೀರ, ನಿಮಗೆ ಗೊತ್ತಾಗತ್ತೆ.
ಹಾಂ, ಇಲ್ಲ ನೋಡ್ತಿರ್ತೀವಲ್ಲ ನಾವು, ಆಲೇ ಸುಮಾರು ವರ್ಷಕ್ಕಿಂತ ನೋಡ್ತಿದ್ದೀವಿ. ಮುಂಚೆಲ್ಲ ಹಾಕ್ಸ್ತಿದ್ರು ಬೇರೆ ಬೇರೆ ಗೊಬ್ಬರಗಳ್ನ, ಆದರೆ ಈ ಥರ ಇಳುವರಿ ಬರ್ತಿರಲ್ಲ.
ಹಾಂ ಹಾಂ
ಈಗ ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ ಬರ್ತಿದೆ.
ಈಗ ಚೆನ್ನಾಗಿ ಬರ್ತಾ ಇದೆ. ಅಜ್ಜವರು ಹೇಳ್ತಾ ಇದ್ರು ಇಲ್ಲಿ ಕೂತ್ಕೊಂಡು ಒಳ್ಳೆ ಇಳುವರಿ ಕೂಡ ಬರ್ತಾ ಇದೆ ಅಂತ ಅವರು ಹೇಳ್ತಿದ್ರು. ಇನ್ನು ನಮ್ಮ ನೆರೆಹೊರೆ ಪಕ್ಕ ಸರ್, ನಿಮ್ಮ ಹೆಸ್ರು ಹೇಳಿ ಸರ್.
ಹಾಂ, ಶಿವಕುಮಾರ್ ಅಂತ.
ಶಿವಕುಮಾರ್ ಸರು ಹೇಳ್ತಾ ಇದ್ದಾರೆ ಒಳ್ಳೆ ಇಳುವರಿ ಬರ್ತಾ ಇದೆ ಅಂತ. ನೀವೆಲ್ಲ ಕೊಟ್ಟಿಗೆ ಗೊಬ್ಬರ ಎಲ್ಲ ಕೊಡ್ತೀರಾ ಸರ್ ಗಿಡಗಳಿಗೆ?
ಹಾಂ, ಕೊಟ್ಟಿಗೆ ಕೊಡ್ತಾಯಿದ್ದೀವಿ. ಇನ್ಮೇಲೆ ಇದನ್ನೇ ಇದನ್ನು ನೋಡ್ತಿದ್ದೀವಲ್ಲ, ಇದನ್ನೇ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹೌದು ಸರ್, ಗೋಲ್ಡನ್ ಸಾಯಿಲೇ ಬಳಸಬೇಕು ಅಂತ ಅಂದ್ಕೊಂಡಿದ್ದೀರ.
ಹಾಂ ಹಾಂ ಗೋಲ್ಡನ್ ಸಾಯಿಲೇ ಬಳಸ್ಬೇಕು ಅಂತ.
ಬೇರೆ ರೈತರುಗಳು ಹೇಳ್ಬೋದು, ನಮ್ಮಲ್ಲಿ ಒಂದು ಅಡಿಕೆ ಗಿಡಕ್ಕೆ ನಮ್ಮಲ್ಲಿ ಐದರಿಂದ ಆರು ರೂಪಾಯಿ ಖರ್ಚು ಬರ್ಬೋದು.
ಹ್ಞೂ
ಅಷ್ಟು ಕಡಿಮೆ ಖರ್ಚಿನಲ್ಲಿ ಒಳ್ಳೆ ಇಳುವರಿ ರೈತರುಗಳು ತೆಗಿತಾ ಇದ್ದಾರೆ. ನಾನು ಇಲ್ಲಿ ನೋಡ್ಬೋದು, ಎಲ್ಲ ತೀರಾ ಹಳೆ ಗಿಡಗಳೇ ಇದ್ದಾವೆ ಇಲ್ಲಿ. ಯಾವುದನ್ನು ಹೊಸ ಗಿಡಗಳು ತೀರಾ ಈಗೆಲ್ಲ ಒಂದೊಂದು ನಾಟಿ ಮಾಡ್ಕೊಂಡಿದ್ದಾರೆ. ತೀರಾ ಹಳೆ ಗಿಡಗಳಲ್ಲೂ ಒಳ್ಳೆ ಇಳುವರಿ ಬರ್ತಾ ಇದೆ ಸರ್. ಇವ್ರದ್ರಲ್ಲಿ ಒಂಬಳೆ ಎಲ್ಲ ಯಾವ ಥರ ಹೊಡಿತಾ ಇದೆ ಸರ್ ನೀವು ನೋಡ್ದಂಗೆ?
ಚ ಚೆನ್ನಾಗಿ ಹೊಡಿತಿದೆ ಸರ್, ಅದ್ರಾಗೇನು ತಪ್ಪು
ಹಾಂ ಹಾಂ
ಈಗ ನೋಡಪ್ಪ, ಅಲ್ಲಿ ಬಿದ್ದಿರೋದು ಇದು.
ಚೆನ್ನಾಗಿ ಬರ್ತಿದೆ, ಯಾವುದೋ ಒಂದು ಸುಡ್ತಾ ಇಲ್ಲ, ಏನಿಲ್ಲ, ನೀಟಾಗಿ ಬರ್ತಿದೆ.
ಹಾಂ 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 ಸುಳಿ ರೋಗ ಆಗಿರ್ಬೋದು, ಆ ಥರ ಏನಾದರೂ ಕಾಣಿಸ್ತಿದೆಯಾ ಸರ್?
ಇಲ್ಲ ಸರ್, ಏನೇನಿಲ್ಲ ಏನಿಲ್ಲ ಏನಿಲ್ಲ ಸರ್.
ಏನು ಕಾಣಿಸ್ತಾ ಇಲ್ಲ. ರೈತರುಗಳು ಧೈರ್ಯವಾಗಿ ಬಳಸ್ಬೋದಾ ಸರ್ Golden Soil ಉತ್ಪನ್ನಗಳನ್ನ?
ಬಳಸ್ಬೋದು, ಧೈರ್ಯವಾಗಿ ಬಳಸ್ಬೋದು, ಏನು ತೊಂದರೆ ಇಲ್ಲ.
ಧೈರ್ಯವಾಗಿ ಬಳಸ್ಬೋದು. ತುಂಬ ಧನ್ಯವಾದಗಳು ಸರ್, ತಮ್ಮ ಅಭಿಪ್ರಾಯನ ನಮ್ಮ Golden Soil company ಜೊತೆ ಹಂಚ್ಕೊಂಡಿದ್ದಕ್ಕೆ.
ನೋಡಿ ಇದೇನೆ ನೋಡಿ, ಏಕ ಇಲ್ಲಿ ಮರಗಳಿದ್ದಾವೆ.
ಚೆನ್ನಾಗಿದೆ, ಹತ್ತು ಕಡೆಗೆ ಇನ್ನೂ ಚೆನ್ನಾಗಿದೆ.
ಆ ಕಡೆ ಇನ್ನೂ ಚೆನ್ನಾಗಿದೆ. ಆ ಕಡೆ ಕೆಳಗಡೆ ತೋಟ ತೋರಿಸ್ನಲ್ಲ, ಆ ಕಡೆ ಇನ್ನೂ ಚೆನ್ನಾಗಿದೆ.
ಬಟ್ಟೆ ನೋಡಿ ಎಟ್ಟು ಅಗಲಾವಿ.
ಹ್ಞೂ
ನೋಡಿ ಇಲ್ಲಿಲ್ಲೇ ಬಿದ್ದಿದ್ದಾವೆಲ್ಲ.
ಇಲ್ಲ, ಡ್ರಿಪ್ ಎಲ್ಲ ಎಳಿಸ್ಬಿಡ್ತಾ ಇದೆಯಲ್ಲ.
ನೋಡಿ ಪಟ್ಟೆ ಇಲ್ಲೂ ಅಷ್ಟೇ ನಾವು ನೋಡ್ಬೋದು. ನೋಡಿ ಎಂಟಡಿ ಮೇಲಿದ್ದಾವೆ ಇಲ್ಲೆಲ್ಲ. ನೋಡಿ ಈ ತೋಟದಲ್ಲಿ ಕಾಯಿ ಲಾಟ್ ಮಾಡಿದ್ದಾರೆ ಕಾಯಿಗಳು. ನೋಡಿ ಕಾಯಿ ಲಾಟ್ ಮಾಡಿರೋದು ಇದು. ಇದು ಪೆರಮ್ನಹಳ್ಳಿ ಮಲ್ಲಸಂದ್ರ.